ನಮಸ್ಕಾರ ವೀಕ್ಷಕರೇ, ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್. ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ಫಟಾಫಟ್ ನೋಡ್ತಾ ಹೋಗೋಣ. ಖಾತೆ ಹಂಚಿಕೆ ಬೆನ್ನಲ್ಲೇ ರಾಜ್ಯ BJP ಯಲ್ಲಿ ಅಸಮಾಧಾನ ಸ್ಫೋಟಗೊಂಡಿದೆ. ಸಿಎಂ ಬೊಮ್ಮಾಯಿ ನೀಡಿರೋ ಖಾತೆ ವಿರುದ್ಧ ಹಲವು ಸಚಿವರು ಖ್ಯಾತೆ ಶುರು ಮಾಡಿದ್ದಾರೆ. ತಮಗೆ ನೀಡಿರೋ ಖಾತೆ ವಿರುದ್ಧ Anand Singh ಅಸಮಾಧಾನಗೊಂಡಿದ್ದು, ನಾನು ಹಠವಾದಿ ಅಂದುಕೊಂಡಿದ್ದನ್ನ ಮಾಡ್ತೇನೆ, ನನಗೆ ದೊಡ್ಡ ಖಾತೆ ಕೊಡದಿರಲು ಕಾರಣ ಏನು? ನಾನೇನ್ ಭ್ರಷ್ಟಾಚಾರ ಮಾಡಿದೀನಾ? ನಾನೇನ್ ಕಳಂಕಿತನೆ ಅಥವಾ ಅಸಮರ್ಥನೆ? ಯಾವ ಕಾರಣಕ್ಕೆ ಈ ಖಾತೆ ನನಗೆ ಕೊಟ್ಟಿದ್ದಾರೆ ಅಂತ ಫುಲ್ ಗರಂ ಆಗಿದ್ದಾರೆ. ನಿನ್ನ ತ್ಯಾಗಕ್ಕೆ ಇದೇ ಖಾತೆ ಲಾಯಕ್ಕು ಅಂತ ಹೇಳಿ ಅಥವಾ ದೊಡ್ಡ ಖಾತೆ ಮಾಡಲು ನೀನು ಅಸಮರ್ಥ ಅಂತ ಕಾರಣ ಕೊಡ್ಲಿ ಅಂತ ನಿಗಿ ನಿಗಿ ಕೆಂಡ ಕಾರಿದ್ದಾರೆ.
ಕೊಡಲ್ಲ, ನನ್ನ ತಪ್ಪು ಏನಿದೆ? ನಾನೇನು ಭ್ರಷ್ಟನಾ? ನಾನೇನು ಕಳಂಕಿತನಾ? ನಿಮ್ಗೇನಾದ್ರೂ ಕೊಡಬಾರ್ದು ಅನ್ನೋದಿದೆ? ನಾನು ಕೊಡುಗೆ ಕೊಟ್ಟಿದ್ದೀನಲ್ಲ, ಬಹಿರಂಗಪಡಿಸಿ.
ಏನಿದೆಯೋ ಅದು ಬಹಿರಂಗ ಪಡಿಸಿ.
ನಾನು ಹಂಡ್ರೆಡ್ ಪರ್ಸೆಂಟ್ ಶಿರಬಾಗಿ ಅದನ್ನ ನಾನು ಒಪ್ಕೊಂತೀನಿ. ಎಸ್, ಕರೆಕ್ಟ್. ನನ್ನ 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 ಬೆನ್ನು ನನಗೆ ಕಾಣಿಸಲ್ಲ.
ಇನ್ನು ಸಚಿವ Sriramulu ಸಹ ತಮಗೆ ನೀಡಿರೋ ಖಾತೆ ವಿರುದ್ಧ ಕೆರಳಿ ಕೆಂಡವಾಗಿದ್ದಾರೆ. ಡಿಸಿಎಂ ಸ್ಥಾನ ಇಲ್ಲ, ಬಯಸಿದ ಖಾತೆಯೂ ಸಿಗ್ಲಿಲ್ಲ ಅಂತ ಸಿಟ್ಟಾಗಿದ್ದಾರಂತೆ. ಸಮಾಜ ಕಲ್ಯಾಣ ಇಲಾಖೆಯನ್ನ ಬದಲಾಯಿಸಿ ಸಾಲದ ಸುಳಿಯಲ್ಲಿರೋ ಸಾರಿಗೆ ಖಾತೆಯನ್ನ ಕೊಟ್ಟಿದ್ದಕ್ಕೆ ಫುಲ್ ಗರಂ ಆಗಿದ್ದು high command ಭೇಟಿಗೆ ನಿರ್ಧಾರ ಮಾಡಿದ್ದಾರಂತೆ. ಸಚಿವ MTB Nagaraj ಕೂಡ ತಮಗೆ ನೀಡಿರೋ ಖಾತೆಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಿಎಂ ಬೊಮ್ಮಾಯಿ ನನಗೆ ಕೊಟ್ಟ ಮಾತಿನಂತೆ ನಡೆದುಕೊಂಡಿಲ್ಲ, ಖಾತೆ ಹಂಚಿಕೆ ಬಗ್ಗೆ ನನಗೆ ಅಸಮಾಧಾನ ಇದೆ, ಮುಂದಿನ ಎರಡು ಮೂರು ದಿನಗಳಲ್ಲಿ ನನ್ನ ನಿರ್ಧಾರ ತಿಳಿಸ್ತೇನೆ ಅಂತ ಪೌರಾಡಳಿತ ಸಣ್ಣ ಕೈಗಾರಿಕೆ ಖಾತೆ ನೀಡಿದ್ದಕ್ಕೆ ಸಿಡಿದೆದ್ದಿದ್ದಾರೆ. ಹಲವು ಸಚಿವರು ಬಯಸಿದ್ದ ಖಾತೆಯೇ ಬೇರೆ, ಸಿಕ್ಕಿರೋ ಖಾತೆಯೇ ಬೇರೆ. ಬಯಸಿದ ಖಾತೆ ಸಿಗದಿದ್ದಕ್ಕೆ ಹಲವು ಜನರು ಬೇಸರಗೊಂಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನೀಡುವಂತೆ ಜೊಲ್ಲೆ ಬಯಸಿದ್ರು, ಆದ್ರೆ ಅವರಿಗೆ ಸಿಕ್ಕಿದ್ದು ಮಾತ್ರ ಮುಜರಾಯಿ ವಕ್ಫ್ ಖಾತೆ. ಇನ್ನು ಬಿಸಿ ಪಾಟೀಲ್ಗೆ ಗೃಹ ಖಾತೆ ನೀಡುವಂತೆ ಕೇಳಿಕೊಂಡಿದ್ರು, ಆದ್ರೆ ಅವರಿಗೆ ಕೃಷಿ ಖಾತೆಯನ್ನೇ ಮತ್ತೆ ನೀಡಲಾಗಿದೆ. ಹಾಗೆಯೇ ಜಲಸಂಪನ್ಮೂಲ ಬಯಸಿದ್ದ ಈಶ್ವರಪ್ಪಗೆ ಮತ್ತೆ ಗ್ರಾಮೀಣಾಭಿವೃದ್ಧಿ ಖಾತೆ ಜವಾಬ್ದಾರಿಯನ್ನೇ ನೀಡಲಾಗಿದೆ. ಇನ್ನು ಸಮಾಜ ಕಲ್ಯಾಣ ಬಯಸಿದ್ದ Sriramuluಗೆ ಸಾರಿಗೆ ಎಸ್ಟಿ ಅಭಿವೃದ್ಧಿ ನೀಡಿರೋದ್ರಿಂದ ಫುಲ್ ಗರಂ ಆಗಿದ್ದಾರೆ. ಮಂತ್ರಿಗಿರಿ ತಪ್ಪಿದ್ದಕ್ಕೆ BJP ಶಾಸಕ ರಾಮದಾಸ್ ಮೇಲಿಂದ ಮೇಲೆ ಕೆಂಡ ಕಾರ್ತಿದ್ದಾರೆ. ಈ ಬಾರಿ ನನ್ನನ್ನ ಮಂತ್ರಿ ಮಾಡ್ತೇನೆ ಅಂತ ಯಡಿಯೂರಪ್ಪ ಹಾಗೂ ಕಟೀಲ್ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಕೊನೆಯ ನಿಮಿಷದಲ್ಲಿ ಒಬ್ಬರಿಂದ ಬಂದ ಫೋನ್ ಕಾಲ್ನಿಂದ ನನ್ನ ಮಂತ್ರಿ ಸ್ಥಾನ ತಪ್ಪಿದೆ. ಆ ವ್ಯಕ್ತಿಯ ಫೋನ್ಗೆ ಹೆದರಿ ನನ್ನನ್ನ ಸಂಪುಟದಿಂದ ಕೈಬಿಟ್ರು ಅಂತ ಶಾಸಕ ರಾಮದಾಸ್ ಮೈಸೂರಿನಲ್ಲಿ ಕಿಡಿಕಾರಿದ್ದಾರೆ.
ಕೊನೆಯ ನಿಮಿಷದಲ್ಲಿ ದೆಹಲಿಯಲ್ಲಿ ರಾಮದಾಸ್ ಮಂತ್ರಿ ಅಂತ ಹೇಳಿ ಅನೌನ್ಸ್ ಮಾಡುವಂತ ಸಮಯದಲ್ಲಿ ಕೊನೆಯ ನಿಮಿಷದಲ್ಲಿ ಒಬ್ಬ ವ್ಯಕ್ತಿಯ ಫೋನ್ ಕರೆಗೋಸ್ಕರವಾಗಿ ಹೆದರಿ ಕಿತ್ತಾಕದಂತ ಸಂದರ್ಭದಲ್ಲೂ ನಾನೇನು ಬೇಜಾರು ಮಾಡ್ಕೊಂಡಿಲ್ಲ.
ಏನೋ ಖಾತೆ ಹಂಚಿಕೆಯಾಗ್ತಿದ್ದಂತೆ ಬಿಜೆಪಿಯಲ್ಲಿ ಶುರುವಾಗಿರೋ ಮುಸುಕಿನ ಸಮರಕ್ಕೆ ಸಚಿವ ಮುರುಗೇಶ್ ನಿರಾಣಿ ಟಾಂಗ್ ಕೊಟ್ಟಿದ್ದಾರೆ. ಖಾತೆಗಾಗಿ ಖ್ಯಾತೆ ತೆಗೆಯುವವರು ನಾವಲ್ಲ, BJP ಕಾರ್ಯಕರ್ತರು ಸಂಘ ಪರಿವಾರದ ಹಿನ್ನೆಲೆಯಲ್ಲಿ ಬೆಳೆದು ಬಂದವರು. ನನಗೆ ಕೊಟ್ಟಿರೋ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸ್ತೇನೆ ಅಂತ ಖಾತೆ ಖ್ಯಾತೆ ತೆಗೆದವರಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ ನಿರಾಣಿ.
ಜನತಾ ಪಾರ್ಟಿಯ ಕಾರ್ಯಕರ್ತರು ಒಂದು ಪರಿವಾರದ ಹಿನ್ನೆಲೆಯಲ್ಲಿ ಬೆಳೆದು ಬಂದಿರುವಂಥವ್ರು. ನಾವು ಯಾವುದೇ ರೀತಿಯಿಂದ ನನ್ನ ಖಾತೆ ಈ ಖಾತೆಗೆ ಖ್ಯಾತೆ ತೆಗೆಯುವಂಥವ್ರು ನಾವಲ್ಲ. ನನ್ನ ಶಕ್ತಿ ನಿಮ್ಗೆ ಸಂಪೂರ್ಣ ಗೊತ್ತಿದೆ. ಯಾವುದೇ ಖಾತೆಯನ್ನು ಕೊಟ್ಟರು ಸಹಿತ ಅದಕ್ಕೆ ನಿಮಗೆ ಮತ್ತು ನಮ್ಮ ಪಕ್ಷಕ್ಕೆ, ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ತರುವಂಥದ್ದು ನಾನು.
ಇನ್ನು ಖಾತೆ ಹಂಚಿಕೆಯಾಗ್ತಿದ್ದಂತೆ ಹಲವು ಸಚಿವರು ಸಂತಸ ವ್ಯಕ್ತಪಡಿಸಿದ್ದಾರೆ. ತುಮಕೂರಿನಲ್ಲಿ ಮಾತನಾಡಿದ ಸಚಿವ ಮಾಧುಸ್ವಾಮಿ, ನಾನು ಯಾವುದೇ ಖಾತೆಗೆ ಬೇಡಿಕೆ ಇಟ್ಟಿರಲಿಲ್ಲ, ಸಣ್ಣ ನೀರಾವರಿ ಖಾತೆ ಕೊಟ್ಟಿರೋದು ಖುಷಿ ಇದೆ, ಇದನ್ನ ಸಮರ್ಥವಾಗಿ ನಿಭಾಯಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ನು ವಿಜಯಪುರದಲ್ಲಿ ಮಾತನಾಡಿದ ಸಚಿವೆ ಶಶಿಕಲಾ ಜೊಲ್ಲೆ, ಕೆಲಸ ಮಾಡುವವರಿಗೆ ಯಾವ ಖಾತೆಯಾದ್ರೂ ಏನು, ಖಾತೆ ಹಂಚಿಕೆ ಕುರಿತು ನನಗೆ ಯಾವುದೇ ಅಸಮಾಧಾನ ಇಲ್ಲ ಅಂತ ಹೇಳಿದ್ದಾರೆ. ಹಾಗೆಯೇ ಶಿವಮೊಗ್ಗದಲ್ಲಿ ಮಾತನಾಡಿದ ಈಶ್ವರಪ್ಪ ಸಹ ತಮಗೆ ನೀಡಿರೋ ಖಾತೆ ಬಗ್ಗೆ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ.
ನಾನು ಇದೇ ಖಾತೆ ಕೊಡಿ, ಅದೇ ಖಾತೆ ಕೊಡಿ ಅಂತ ಕೇಳೋದಿಲ್ಲ. ಅವ್ರು ಯಾವ ಖಾತೆನಲ್ಲಿ ಕೆಲಸ ಮಾಡುವಂತ ನಿರೀಕ್ಷೆ ಮಾಡ್ತಾರೋ ಅಲ್ಲಿ ಮಾಡ್ತೀವಪ್ಪ ಅಂತ. ನಿನ್ನೆ ಬೊಮ್ಮಾಯವ್ರು ಬಂದಾಗಲೂ ಕೇಳಿದೆ ನಾನು, ಅವ್ರು ಅದೇ ಹೇಳಿದ್ರು ನಾಳೆ ಅನೌನ್ಸ್ ಮಾಡ್ತೀವಿ ಅಂತ. ಅಷ್ಟಕ್ಕೆ ಸುಮ್ಮನಾದೆ ನಾನು. ಯಾವ್ದು ಕೊಟ್ಟಾರೋ ಅದರ ಕೆಲಸ ಮಾಡ್ತೀನಿ.
ನೋಡ್ರಿ, ಕೆಲಸ ಮಾಡೋರಿಗೆ ಮತ್ತು ನಮ್ಮ ಜನರಿಗೆ ನ್ಯಾಯ ಕೊಡಬೇಕು ಅಂದಾಗ ಖಾತೆ ಯಾವುದಿದ್ರೆ ಏನು, ಯಾವ ಖಾತೆ ಇರ್ತದೋ ಆ ಖಾತೆಯ ಯೋಜನೆಗಳನ್ನು ತಳಮಟ್ಟದವರೆಗೆ ಮುಟ್ಟಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನನ್ನ ಕಡೆಯಿಂದ ಆಗ್ತದೆ.
ಶಿವಮೊಗ್ಗ ಜಿಲ್ಲೆಗೆ ಎರಡು ಪ್ರಮುಖ ಖಾತೆಗಳು ಸಿಕ್ಕಿರೋದು ಶಿವಮೊಗ್ಗ ಜಿಲ್ಲೆ ಜನರಿಗೆ ತುಂಬ ಸಂತೋಷ ಆಗಿದೆ. ನಮ್ಮೆಲ್ಲ ಶಾಸಕರುಗಳು ಕೂಡ ಫೋನ್ ಮಾಡಿ ಹೇಳಿದರು, ಎರಡು ಪ್ರಮುಖವಾದ ಖಾತೆಗಳು. ಒಂದು ನನಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ಸಿಕ್ಕಿದೆ, ನನಗೆ ತುಂಬ ಅಚ್ಚುಮೆಚ್ಚಿನ ಇಲಾಖೆ ಅದು, ಅದನ್ನು ಮತ್ತೆ ಮುಂದುವರಿಸಿರೋದು ತುಂಬ.
ಇನ್ನು ಬೊಮ್ಮಾಯಿ ಸಂಪುಟದಲ್ಲಿ ಆರ್ಎಸ್ಎಸ್ ಮೂಲದವರಿಗೆ ಬೃಹತ್ ಖಾತೆಗಳನ್ನ ನೀಡಲಾಗಿದೆ. ಸಚಿವ ಅರಗ ಜ್ಞಾನೇಂದ್ರಗೆ ಗೃಹ ಖಾತೆಯನ್ನ ನೀಡಲಾಗಿದ್ದು, ಸುನೀಲ್ ಕುಮಾರ್ಗೆ ಇಂಧನ ಇಲಾಖೆಯ ಜವಾಬ್ದಾರಿ ನೀಡಿದ್ದಾರೆ. ಹಾಗೆಯೇ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಸಮಾಜ ಕಲ್ಯಾಣ, ಬಿಸಿ ನಾಗೇಶ್ಗೆ ಶಿಕ್ಷಣ ಇಲಾಖೆ, ಅಶೋಕ್ಗೆ ಕಂದಾಯ ಹಾಗೂ ಈಶ್ವರಪ್ಪಗೆ ಗ್ರಾಮೀಣಾಭಿವೃದ್ಧಿ ಖಾತೆಗಳನ್ನ ನೀಡಲಾಗಿದೆ. ಆರ್ಎಸ್ಎಸ್ ಮೂಲದವರಿಗೆ ದೊಡ್ಡ ದೊಡ್ಡ ಜವಾಬ್ದಾರಿಯನ್ನೇ ನೀಡಲಾಗಿದೆ.
ನನಗೆ ಸಂತೋಷ ಆಗಿದೆ. ಬಹಳ ದೊಡ್ಡ ಖಾತೆಯನ್ನು ನನಗೆ ಕೊಟ್ಟಿದ್ದಾರೆ. ನನ್ನ ಮೇಲೆ ವಿಶ್ವಾಸ ಬಿಟ್ಟಂಥ ಎಸ್ ಬೊಮ್ಮಾಯಿಯವರಿಗೆ, basavaraj bommai ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಹೋ ಗೃಹ ಇಲಾಖೆ ಭಾಳ ಸೂಕ್ಷ್ಮದ ಇಲಾಖೆ ಅದು. ಹಾಗಾಗಿ ನಾನು ನಿರ್ವಹಿಸ್ಬೋದು ಅಂತೇಳಿ ಹೇಳಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅವರು. ಖಂಡಿತವಾಗೂ ಅವರ ಆಯ್ಕೆ ಹುಸಿಯಾಗದಿದ್ದ ಹಾಗೆ ನಾನು ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತೇನೆ. ಈ ರಾಜ್ಯದ ರಕ್ಷಣೆ, ಜನರ ರಕ್ಷಣೆ, ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥ ಬಹಳ ದೊಡ್ಡ ಮಹತ್ತರವಾದಂಥ ಹೊಣೆಗಾರಿಕೆ ಇದೆ. ಖಂಡಿತವಾಗೂ ಇದನ್ನು ಯಶಸ್ವಿ ಮಾಡಲಿಕ್ಕೆ ನನ್ನೆಲ್ಲ ಪ್ರಾಮಾಣಿಕ ಪ್ರಯತ್ನ.
ಬಹಳ ದೊಡ್ಡ ಜವಾಬ್ದಾರಿಯನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಪಕ್ಷ ದೊಡ್ಡ ಜವಾಬ್ದಾರಿಯನ್ನ ಸಚಿವನಾಗಿ ಕೊಟ್ಟಿದೆ. ದೊಡ್ಡ ಇಲಾಖೆಯನ್ನ ಕೊಡೋದ್ರ ಮುಖಾಂತರ ಮುಖ್ಯಮಂತ್ರಿಗಳು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಖಂಡಿತ ಮುಖ್ಯಮಂತ್ರಿಗಳಿಗೆ ನಾನು ಚಿರಋಣಿದ್ದೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸುವಂತ ಪ್ರಯತ್ನವನ್ನ ಖಂಡಿತ ಇದನ್ನ.
ಇನ್ನು ಮೊದಲ ಬಾರಿಗೆ ಸಚಿವರಾದವರಿಗೂ ಸಿಎಂ ಬೊಮ್ಮಾಯಿ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಹಿರಿಯ ನಾಗರಿಕರಿಗಿಂತಲೂ ಒಳ್ಳೊಳ್ಳೆ ಆಯಕಟ್ಟಿನ ಖಾತೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಇದೇ ಮೊದಲ ಬಾರಿಗೆ ಆರು ಜನ ಶಾಸಕರು ಸಚಿವರಾಗಿ ಪಟ್ಟಕ್ಕೇರಿದ್ದಾರೆ. ಈ ಆರೂ ಮಂದಿಗೂ ಪ್ರಮುಖ ಖಾತೆಗಳನ್ನ ನೀಡಲಾಗಿದೆ. ತೀರ್ಥಹಳ್ಳಿ ಶಾಸಕ ಅರಗ ಜ್ಞಾನೇಂದ್ರಗೆ ಗೃಹ ಖಾತೆ, ಕಾರ್ಕಳ ಶಾಸಕ ಸುನಿಲ್ ಕುಮಾರ್ಗೆ ಇಂಧನ ಖಾತೆ, ಬಿಸಿ ನಾಗೇಶ್ಗೆ ಪ್ರಾಥಮಿಕ ಪ್ರೌಢ ಶಿಕ್ಷಣ ಖಾತೆ, ಹಾಲಪ್ಪ ಆಚಾರ್ಗೆ ಗಣಿ, ಭೂವಿಜ್ಞಾನ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಶಂಕರ್ ಪಾಟೀಲ್ ಮುನೇನಕೊಪ್ಪಗೆ ಸಕ್ಕರೆ ಖಾತೆ ಜೊತೆಗೆ ಕೈಮಗ್ಗ ಹಾಗೂ ಮುನಿರತ್ನಗೆ ತೋಟಗಾರಿಕೆ, ಸಾಂಖ್ಯಿಕ ಇಲಾಖೆ ಜವಾಬ್ದಾರಿಯನ್ನ ಕೊಡಲಾಗಿದೆ. ಇನ್ನು ವಲಸಿಗ ಸಚಿವರಿಗೆ ಬಹುತೇಕ ಹಿಂದಿನ ಖಾತೆಗಳನ್ನೇ ನೀಡಲಾಗಿದೆ. ಬಿಸಿ ಪಾಟೀಲ್ಗೆ ಕೃಷಿ, ಗೋಪಾಲಯ್ಯಗೆ ಅಬಕಾರಿ, ಸುಧಾಕರ್ಗೆ ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ, ಭೈರತಿ ಬಸವರಾಜ್ಗೆ ನಗರಾಭಿವೃದ್ಧಿ, ಬಿಡಿಎ, ಎಂಟಿಬಿ ನಾಗರಾಜ್ಗೆ ಪ್ರೌಢ ಪೌರಾಡಳಿತ, ಸಣ್ಣ ಕೈಗಾರಿಕೆ, ನಾರಾಯಣಗೌಡಗೆ ರೇಷ್ಮೆ, ಯುವ ಸಬಲೀಕರಣ ಹಾಗೂ ಕ್ರೀಡೆ, ಆನಂದ್ ಸಿಂಗ್ಗೆ ಪರಿಸರ ಮತ್ತು ಪ್ರವಾಸೋದ್ಯಮ, ಹೆಬ್ಬಾರ್ಗೆ ಕಾರ್ಮಿಕ ಖಾತೆ ಹಾಗೂ ಎಸ್ಟಿ ಸೋಮಶೇಖರ್ಗೆ ಸಹಕಾರ ಖಾತೆಯನ್ನ ನೀಡಲಾಗಿದೆ.